Welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮ ಮನೆಯಲ್ಲಿ ಹೋಮ್ ಮೇಡ್ ಪಿಜ್ಜಾ ಹೇಗೆ ಮಾಡೋದು ಅನ್ನೋ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಓವನ್ ಇಲ್ದಿರನೇ ನೀವು ಆರಾಮಾಗಿ ಮನೇಲೇ ಮಾಡ್ಕೊಳ್ಬೋದು. ಹೆಲ್ದಿ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನೀವು ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ನಿಮಗೆ ಫ್ಯಾಟ್ ಬರುತ್ತೆ ಅನ್ನೋ ಯೋಚನೆ ಬರಲ್ಲ, ಅಥವಾ ಏನಪ್ಪ ಅನ್ಹೆಲ್ದಿ ಫುಡ್ಡು ಅಂತ ಅನ್ಸೋದಿಲ್ಲ. ಮನೇಲೇ ಹೆಲ್ದಿಯಾಗಿ ಮಾಡ್ಕೊಳ್ಳೋ ಅಂಥ ಪಿಜ್ಜಾನ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಪಿಜ್ಜಾ ಮಾಡೋದಕ್ಕೆ ಹಿಟ್ಟು ಬೇಕಾಗುತ್ತೆ. ಈ ಹಿಟ್ಟನ್ನ ಹೇಗೆ ರೆಡಿ ಮಾಡ್ಕೊಂಡಿದ್ದು ಅಂತ ಹೇಳ್ತೀನಿ. ಫಸ್ಟು ನಾವು ಹಾಫ್ ಕಪ್ಪು ಮೈದಾ, ಹಾಫ್ ಕಪ್ಪು ಗೋಧಿ ಹಿಟ್ಟು, ಹಾಗೆ ಹಾಫ್ ಕಪ್ಪು ಮೊಸರು, ಹಾಗೆ ಒಂದು ಸ್ವಲ್ಪ ಬೆಣ್ಣೆ, ಹಾಗೆ ಇದಕ್ಕೆ ಸ್ವಲ್ಪ ಬೇಕಿಂಗ್ ಪೌಡ್ರು ಬಳಸಬೇಕಾಗತ್ತೆ. ನಿಮಗೆ ಬೇಕಾದರೆ ಶುಗರ್ ಹಾಕ್ಕೊಳ್ಬೋದು, ಬೇಡ ಅಂದರೆ ಬೇಡ. ಹಾಗೆ ಇದನ್ನು ಆದಷ್ಟು ನೀರು ಹಾಕೊಳ್ದಿರಾನೇ ಕಲಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಇದನ್ನು ನೀವು ಚಪಾತಿ ಹದದಲ್ಲಿ ಕಲಿಸ್ಕೊಳ್ಬೇಕಾಗುತ್ತೆ. ನೀರು ನೀವು ಬೇಕಾದರೆ ಒಂದು ಸ್ವಲ್ಪ ನೀರನ್ನ ನೀವು ಬಳಸ್ಕೊಳ್ಬೋದು, ಇನ್ನು ಪೂರ್ತಿ ಮೊಸರಿಂದನೇ ಬಳಸ್ಕೊಂಡ್ರೆ ಒಳ್ಳೆಯದು. ಹಾಗೆ ಇಲ್ಲಿ ಇದಕ್ಕೆ ನಾನು ಚೀಸ್ನ ತರಿಸ್ಕೊಂಡಿದ್ದೀನಿ ಹೊರಗಡೆಯಿಂದ. ಹಾಗೆ ಈರುಳ್ಳಿನ ಕಟ್ ಮಾಡಿಕೊಂಡು ಸಣ್ಣದಾಗಿ ಅದಕ್ಕೆ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಕಾರ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಪಿಜ್ಜಾ ಸಾಸು ಹಾಗೂ ಮಯೋನೀಸ್ನ ತೊಗೊಂಡಿದ್ದೀನಿ. ಇದು ನಿಮಗೆ ಹೊರಗಡೆ ರಾಯಲ್ ಮಾರ್ಟಲ್ಲಿ ಸಿಗುತ್ತೆ ಅಥವಾ ನಿಮ್ಮ ನಿಯರ್ ಬೈ ಅಂಗಡೀಲಿ ನಿಮಗೆ ಸಿಗುತ್ತೆ. ಈ ಟೇಸ್ಟಿಗೆ ನಿಮ್ಮನೇಲಿ ಚಿಲ್ಲಿ ಫ್ಲೇಕ್ಸ್ ಅಥವಾ ಆರ್ಗಾನಿಕ್ ಇದ್ದರೆ ನೀವು ಅದನ್ನು ಬಳಸ್ಕೊಳ್ಬೋದು, ಇದ್ದರೆ ಬಳಸ್ಕೊಳ್ಳಿ. ಇವಾಗ ನಾವು ಇದನ್ನು ಚಪಾತಿನ ಹೇಗೆ ಒತ್ಕೊಳ್ತೀವೋ ಅದೇ ರೀತಿ ಎಲ್ಲ ಕಡೆ ಮಂದವಾಗಿ ಒತ್ಕೊಳ್ಬೇಕಾಗತ್ತೆ. ಇವಾಗ ನಾವು ಪಿಜ್ಜಾ ಮಾಡ್ತಾ ಇರೋದ್ರಿಂದ ತುಂಬ ತೆಳ್ಳಗೆ ಇದನ್ನು ಒತ್ಕೊಳ್ಬಾರ್ದು, ಸ್ವಲ್ಪ ಮಂದವಾಗಿ ಒತ್ಕೊಳ್ಬೇಕಾಗತ್ತೆ. ತುಂಬ ತೆಳ್ಳಗೆ ಒತ್ಕೊಂಡ್ಬಿಟ್ರೆ ನಿಮಗೆ ಪಿಜ್ಜಾ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ರಿಟ್ರೆಟ್ ಥರ ಆಗಿಬಿಡುತ್ತೆ. ಅದಕ್ಕೆ ಇದನ್ನು ಸ್ವಲ್ಪ ಮಂದವಾಗಿ ಒತ್ಕೊಳ್ಳೋದ್ರಿಂದ ನಿಮಗೆ ಸಾಫ್ಟ್ ಸಾಫ್ಟಾಗಿರುತ್ತೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಅಗಲವಾಗಿ ಉಜ್ಕೊಳ್ಳಿ. ಚಪಾತಿನ ನೀವು ಹೇಗೆ ಮಾಡ್ಕೊಳ್ತೀರೋ ಅದೇ ರೀತಿ ಮಾಡ್ಕೊಳ್ಳಿ, ಆದರೆ ತುಂಬ ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ಮಂದವಾಗಿ ಇದನ್ನು ಲಟ್ಟಿಸ್ಕೊಳ್ತಾ ಹೋಗಬೇಕಾಗತ್ತೆ. ಸುತ್ತಲಿಗೂ ನೀಟಾಗಿ ಒಂದೇ ಸಮ ಬರೋ ಥರ ನೀವು ಲಟ್ಟಿಸ್ಕೊಂಡು ಅದನ್ನು ಸಮವಾಗಿ ನೀವು ಏನಂತಾರೆ ತಟ್ಕೊಳ್ಬೇಕಾಗತ್ತೆ. ಇದನ್ನು ಚೆನ್ನಾಗಿ ಚೆನ್ನಾಗಿ ತಟ್ಕೊಂಡು ಒಂದೇ ಕಡೆ ಹದವಾಗಿ ಇರಬೇಕು ಎಲ್ಲ ಕಡೆಯೂ. ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಇರಬಾರ್ದು, ಎಲ್ಲ ಕಡೆ ಹದವಾಗಿರೋ ಥರ ಇದನ್ನು ನೀವು ತಟ್ಕೊಳ್ಬೇಕಾಗತ್ತೆ.
ಇವಾಗ ಇದನ್ನು ನಿಮ್ಮ ಮನೆಯಲ್ಲಿ ಇರುವಂಥ ಪೋರ್ಕ್ನ ಬಳಸ್ಕೊಂಡು ಎಲ್ಲ ಕಡೆ ನೀವು ಈ ಥರ ಹೋಲ್ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂದರೆ ಮಧ್ಯದಲ್ಲಿ ನಿಮಗೆ ಬೇಯದೇ ಇದ್ದರೆ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ಹೊಟ್ಟೆ ನೋವು ಆ ಥರ ಏನಾದರೂ ಬರುತ್ತೆ. ಯಾಕಂದರೆ ನಾವು ಮೈದಾ ಬಳಸಿರ್ತೀವಲ್ವ, ಅದಕ್ಕೆ ಇದು ಮಧ್ಯದಲ್ಲೂ ಬೇಯಬೇಕಂದ್ರೆ ನೀವು ಪೋರ್ಕ್ನ ಬಳಸಿ ಈ ಥರ ಹೋಲ್ನ ಮಾಡಿಕೊಂಡ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಷ್ಟು ನಮಗೆ ಪಿಜ್ಜಾ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡ್ಕೊಳ್ಳೋದು ಸಿಂಪಲೇನೆ, ನೀವು ಮನೇಲೇ ಮಾಡ್ಕೊಳ್ಬೋದು, ಹೊರಗಡೆಯಿಂದ ತರಿಸ್ಕೊಂಡು ತಿನ್ನಬೇಕು ಅನ್ನೋ ಅಗತ್ಯ ಇರೋದಿಲ್ಲ. ಈಗ ಇದನ್ನು ನಾನು ಒಂದು ಪ್ಯಾನ್ ಮೇಲೆ ಹಾಕ್ಕೊಂಡು ಇದನ್ನು ಎರಡೂ ಕಡೆ ನಾವು ಕರೆಕ್ಟಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಇದನ್ನು ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ಇದನ್ನು ನಾವು ಎಲ್ಲನೂ ಹಾಕ್ಬೇಕಾಗತ್ತಲ್ಲ, ಅದಕ್ಕೆ ಸ್ವಲ್ಪ ತಣ್ಣಗೆ ಬಿಡಬೇಕು. ಇವಾಗ ಇದ್ರ ಮೇಲೆ ನಾವು ಸಾಸ್ನ ಹಾಕ್ಕೊಳ್ಬೇಕಾಗತ್ತೆ, ಪಿಜ್ಜಾ ಸಾಸ್ನ. ಇದನ್ನು ನೀವು 1 ಸ್ಪೂನ್ ಬಳಸಿದ್ರೆ ಸಾಕು, ಅಥವಾ 1.5 ಸ್ಪೂನ್ನ ನೀವು ಬಳಸ್ಕೊಳ್ಬೋದು. ಅಂದರೆ ನೀವು ಎಷ್ಟು ಅಗಲ ಮಾಡ್ಕೊಳ್ತೀರೋ ಅದ್ರ ತಕ್ಕನಂಗೆ ನೀವು ಈ ಸಾಸ್ನ ಬಳಸ್ಕೊಳ್ಬೇಕಾಗತ್ತೆ. ಇದನ್ನು ನೋಡಿ ಈ ಥರ ಸುತ್ತಲಕ್ಕೂ ನೀವು ಹಾಕ್ಕೊಳ್ಬೇಕಾಗತ್ತೆ. ಸುತ್ತಲಕ್ಕೂ ನೀಟಾಗಿ ಒಂದು ಕಡೆ ಎಡ್ಜ್ ಬಿಡ್ದಿರೋ ಹಂಗೆ ನೀವು ಕರೆಕ್ಟಾಗಿ ಹಾಕ್ಕೊಂಡ್ರೆ ನಿಮಗೆ ಎಲ್ಲ ಕಡೆ ಆ ಟೇಸ್ಟು ನಿಮಗೆ ಸಿಗುತ್ತೆ, ಆ ಸಾಸ್ನ ಟೇಸ್ಟು ನಿಮಗೆ ಸಿಗುತ್ತೆ. ಇದನ್ನು ಚೆನ್ನಾಗಿ ಎಲ್ಲ ಕಡೆ ನೀವು ಎಲ್ಲ ಕಡೆ ಇದನ್ನು ಹಚ್ಕೊಳ್ಬೇಕಾಗತ್ತೆ ನೀಟಾಗಿ. ನೀವು ನೋಡಿಕೊಂಡು ಸಾಸ್ನ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ನಾವು 1 ಸ್ಪೂನ್ ಆಗುವಷ್ಟು ಮಯೋನೀಸ್ನ ಹಾಕ್ಕೊಂಡು ನಾವು ಹೇಗೆ ಸಾಸ್ನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡ್ವೋ ಹಾಗೆ ಈ ಮಯೋನೀಸ್ನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಎಕ್ಸ್ಟ್ರಾ ಟೇಸ್ಟ್ ಬೇಕಂದರೆ ನೀವು ಎಕ್ಸ್ಟ್ರಾ ಹಾಕ್ಕೊಳ್ಬೋದು. ನನಗೆ ಗೊತ್ತಿರೋ ಮಟ್ಟಿಗೆ 1 ಸ್ಪೂನ್ ಸಾಕಾಗುತ್ತೆ ನಿಮಗೆ. ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಒಂದೊಂದಾಗಿ ಒಂದೊಂದಾಗಿ ಇಟ್ಕೊಳ್ಬೇಕಾಗುತ್ತೆ. ಈರುಳ್ಳಿನ ಫಸ್ಟೇ ಫ್ರೈ ಮಾಡೋದ್ರಿಂದ ನಿಮಗೆ ಟೇಸ್ಟು ಚೆನ್ನಾಗಿ ಸಿಗುತ್ತೆ. ಹಸಿದೆ ಹಾಕ್ಬಿಟ್ರೆ ನಿಮ್ಗೆ ಆ ಟೇಸ್ಟ್ ಸಿಗೋದಿಲ್ಲ. ಮೊದಲಿಗೆ ನೀವು ಫ್ರೈ ಮಾಡಿಕೊಂಡು ಈರುಳ್ಳಿನ ಎಲ್ಲ ಕಡೆ ಈ ಥರ ಕಟ್ ಮಾಡಿ ಇಟ್ಕೊಂಡು ಫ್ರೈ ಮಾಡಿಕೊಂಡು ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ನೀವು ಕಾರ್ನ ಕೂಡ ಮೊದಲನೇ ಬೇಯಿಸ್ಕೊಳ್ಬೇಕು. ಹಸಿ ಕಾರ್ನ್ ಹಾಕೋದ್ರಿಂದ ಟೇಸ್ಟ್ ಸಿಗೋದಿಲ್ಲ. ನೀವು ಕಾರ್ನು ಕೂಡ ಅಂದರೆ ಆ ಒಂದು 50% ನೀವು ಬೇಯಿಸ್ಕೊಳ್ಬೇಕಾಗತ್ತೆ ಕಾರ್ನ. ಇನ್ನು 50% ನಾವು ಸ್ಟೀಮ್ ಮಾಡೋದ್ರಿಂದ ಬೇಯುತ್ತೆ. 50% ಕಾರ್ನ ಬೇಯಿಸ್ಕೊಂಡು ಈ ಥರ ಸುತ್ತಕ್ಕೂ ನೀವು ಹಾಕ್ಕೊಳ್ಬೇಕಾಗತ್ತೆ.
ಇವಾಗ ನಾವು ಕೊನೆಯದಾಗಿ ಇದಕ್ಕೆ ನಾವೇನು ತಂದಿದ್ದಂಥ ಚೀಸ್ನ ಎಲ್ಲ ಕಡೆ ಉದುರಿಸ್ಕೊಳ್ಬೇಕಾಗತ್ತೆ. ನಿಮಗೆ ಜಾಸ್ತಿ ಚೀಸ್ ಬೇಕಂದರೆ ಜಾಸ್ತಿ ಆ್ಯಡ್ ಮಾಡ್ಕೊಳ್ಬೋದು, ಕಮ್ಮಿ ಚೀಸ್ ಬೇಕಂದರೆ ಕಮ್ಮಿ ಆ್ಯಡ್ ಮಾಡ್ಕೊಳ್ಬೋದು. ಅಂದರೆ ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ನೀವು ಆ ಥರ ಎಲ್ಲನೂ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಇಷ್ಟೇ ಸುಲಭವಾಗಿ ಮಾಡಿ ನೋಡಿ. ಇವಾಗ ನಾವು ಇದನ್ನು ಒಂದು ಪ್ಯಾನ್ ಮೇಲೆ ಹಾಕ್ಕೊಳ್ಬೇಕಾಗತ್ತೆ. ಇದನ್ನು ಎಲ್ಲೂ ಕೂಡ ಕಟ್ಟಾಗ್ದಿರ ನೀಟಾಗಿ ಹಾಕ್ಕೊಳ್ಳಿ. ನಾವು ಆಲ್ರೆಡಿ ಬೇಯಿಸಿರೋದ್ರಿಂದ ಅದು ಆಲ್ಮೋಸ್ಟ್ ಏನೂ ಕಟ್ಟಾಗೋದಿಲ್ಲ. ಆದರೂ ನೀವು ನೋಡಿಕೊಂಡು ಪ್ಯಾನ್ಗೆ ಹಾಕ್ಕೊಂಡು ಇದನ್ನು ಏನಿಲ್ಲ ಅಂದರೂ ಒಂದು 10 ಮಿನಿಟ್ಸ್ ಆಗುವಷ್ಟು ನೀವು ಸ್ಟೀಮ್ ಮಾಡಬೇಕಾಗತ್ತೆ. ಒಂದು 10 ನಿಮಿಷ ಆದಮೇಲೆ ನಿಮಗೆ ಹೋಮ್ ಮೇಡ್ ಪಿಜ್ಜಾ ರೆಡಿ ಆಗಿಬಿಟ್ಟಿರುತ್ತೆ. ನೀವು ಈ ಥರ ಲಿಡ್ನ ಕ್ಲೋಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ರೆಡಿ ಆಗಿಬಿಟ್ಟಿದೆ ಪಿಜ್ಜಾ. ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಿದೆ. ನಿಮಗೆ ಹೊರಗಡೆ ಡಾಮಿನೋಸಲ್ಲಿ ಹೇಗೆ ಆರ್ಡ್ರ್ ಮಾಡ್ತೀರೋ ಹಾಗೇ ಬಂದಿದೆ. ಇದನ್ನು ನಾವಿವಾಗ 4 ಅಂದರೆ 4 ಭಾಗವಾಗಿ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಿಧಾನಕ್ಕೆ ಕಟ್ ಮಾಡ್ಕೊಳ್ಳಿ, ಅಂದರೆ ಇದು ಬೆಂದಿರುತ್ತಲ್ವ, ಅದಕ್ಕೆ ಸ್ವಲ್ಪ ಬಿಸಿ ಇರುತ್ತೆ. ಇದನ್ನು ನಿಧಾನವಾಗಿ 4 ಭಾಗವಾಗಿ ನೀವು ಕಟ್ ಮಾಡಿಕೊಂಡು ಇದರ ಮೇಲೆ ನೀವು ಏನು ಚಿಲ್ಲಿ ಫ್ಲೇಕ್ಸ್ ತೊಗೊಂಡಿದ್ರಿ ಅದು ಮತ್ತು ಹಾಗೆ ಆರ್ಗ್ಯಾನಿಕ್ ನೀವು ಇದ್ದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಇಲ್ಲ. ಈ ಥರ ನೀವು 4 ಭಾಗವಾಗಿ ನೀವು ಕಟ್ ಮಾಡಿಕೊಂಡ್ರೆ ನಿಮ್ಮ ಮನೇಲಿ 4 ಜನ ಇದ್ದರೆ 4 ಜನ ತಿನ್ಬೋದು, 6 ಜನ ಇದ್ದರೆ 6 ಭಾಗ ಮಾಡ್ಕೊಳ್ಳಿ. ನಮ್ಮ ಮನೇಲಿ 4 ಜನ ಇರೋದ್ರಿಂದ ನಾವು 4 ಭಾಗ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀವಿ. ನೀವೇ ನೋಡ್ತಿರ್ಬೋದು ಎಷ್ಟು ಸೂಪರಾಗಿ ಬಂದಿದೆ ಆ ಚೀಸು, ಆ ಕಾರ್ನು, ಆ ನಾವೇನು ಹಾಕಿದ ಆನಿಯನ್ನು, ಪ್ರತಿಯೊಂದು ತುಂಬ ಟೇಸ್ಟ್ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನೀವು ಒಮ್ಮೆ ಈ ಥರ ಮನೇಲಿ ಟ್ರೈ ಮಾಡಿ ತಿಂದು ನೋಡಿ. ನೋಡಿ ಡಾಮಿನೋಸಲ್ಲಿ ಬರೋದಕ್ಕಿಂತ ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಹೆಲ್ದಿ ಅಂತಲೇ ಹೇಳ್ಬೋದು. ನಿಮ್ಮ ಮನೇಲಿ ಆರ್ಗ್ಯಾನಿಕ್ ಪೌಡ್ರು ಅಥವಾ ಚಿಲ್ಲಿ ಫ್ಲೇಕ್ಸ್ ಇದ್ದರೆ ನೀವು ಬಳಸ್ಕೋಬೋದು, ಇಲ್ಲಾಂದರೆ ನೀವು ಹಾಗೇನೂ ತಿಂದರೆ ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಇದ್ದರೆ ನೀವು ಬಳಸ್ಕೊಳ್ಳಿ, ಇರಲೇಬೇಕು ಅಂತೇನಿಲ್ಲ. ಏನಿಲ್ಲ, ಮನೆಯಲ್ಲಿ ಇರುವಂಥ ಐಟಮ್ನ ಬಳಸ್ಕೊಂಡೆ ನೀವು ಆರಾಮಾಗಿ ಹೋಮ್ ಮೇಡ್ ಪಿಜ್ಜಾನ ಮಾಡ್ಕೊಳ್ಬೋದು. ಟ್ರಸ್ಟ್ ಮೀ, ತುಂಬ ಚೆನ್ನಾಗಿತ್ತು. ಅಂದರೆ ಬೇಗ ಕೂಡ ನಿಮಗೆ ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ನೀವು ಹೊರಗಡೆ 200-300 ರೂಪಾಯಿ ಕೊಟ್ಟು ಖರ್ಚು ಮಾಡಿ ತರಿಸೋದಕ್ಕಿಂತ ಮನೇಲೇ ಒಂದು 100 ರೂಪಾಯಿ ಐಟಮ್ನ ನೀವು ತರಿಸ್ಕೊಂಡು ನೀವು ಆರಾಮಾಗಿ ಮನೇಲೇ ಮಾಡ್ಕೊಳ್ಬೋದು. ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ನಾವೆಷ್ಟು ಹೈಜಿನಿಕ್ಕಾಗಿ ಮಾಡ್ಕೊಳ್ತೀವಿ ಅಂತ ನಮಗೆ ಗೊತ್ತಿರುತ್ತೆ. ಹೊರಗಡೆಯಿಂದ ತರಿಸಿ ತಿನ್ನೋದು ಅಷ್ಟು ಹೆಲ್ದಿ ಅಲ್ಲ ಅಂತ ನಾನು ಹೇಳ್ತೀನಿ. ಅಂದರೆ ನೀವು ಪೂರ್ತಿಯಾಗಿ ಅನ್ಹೆಲ್ದಿಯಾಗಿರುತ್ತೆ ಅಂತಲ್ಲ, ಮನೇಲಿ ಮಾಡಿಕೊಂಡ್ರೆ ಹೆಲ್ದಿ ಅಂತ ನನಗನ್ಸುತ್ತೆ. ಒಮ್ಮೆ ಇದನ್ನು ಮನೇಲಿ ಮಾಡ್ಕೊಂಡು ತಿಂದು ನೋಡಿ, ತುಂಬ ಚೆನ್ನಾಗಿತ್ತು. Thank you all for watching. Keep supporting. Love you all. Next ವೀಡಿಯೋದಲ್ಲಿ ಸಿಗ್ತೀನಿ.